ಮೋಸದ ಪ್ರೀತಿಗೆ ಸಾವಿನ ಕಾಣಿಕೆ. ಪ್ರೀತಿಯ ಹಿಂದೆ ಬಿದ್ದವ ಹೆಣವಾದ. ಮೋಸದ ಪ್ರೀತಿಗೆ ಒಡೆಯಿತು ಹೃದಯ. ಪ್ರೀತಿಯಲ್ಲಿ ಬಿದ್ದವರಿಗೇನು ಕಡಿಮೆ ಇಲ್ಲ. ಈ ಪ್ರೀತಿಯ ಲೀಲೆಯೇ ಹಾಗೆ. ಯಾವಾಗ ಪ್ರೀತಿ ಹುಟ್ಟುತ್ತೋ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ. ಪ್ರೀತಿಯಲ್ಲಿ ಬಿದ್ದು ಪ್ರೀತಿ ಬಿಟ್ಟು ಮತ್ತೊಂದು ಪ್ರಪಂಚವೇ ಇಲ್ಲ. ಪ್ರೀತಿಸೋದು ತಪ್ಪಲ್ಲ, ಆದರೆ ಮೋಸದ ಪ್ರೀತಿಯ ನಂಬಿ ಜೀವ ನೀಡುವುದು ತಪ್ಪು. ಕುರುಡು ಪ್ರೀತಿಯನ್ನ ನಂಬಿ ಅದೆಷ್ಟೋ ಜನ ತಮ್ಮ ಜೀವನವನ್ನೇ ಬಲಿ ಕೊಟ್ಟಿದ್ದಾರೆ. ಅಂಥದ್ದೇ ಕಥೆಯನ್ನ ನಾನು ಇವತ್ತು ಹೇಳಕ್ಕೆ ಹೊರಟಿದ್ದೀನಿ. ಇದೇ ಈ ಹೊತ್ತಿನ ವಿಶೇಷ ಪ್ರೀತಿಯ ಬಲಿ. ನಾನ್ ಲಕ್ಷ್ಮಿ ಬಿರಾದಾರ್. ಪ್ರೀತಿ ಎಂಬುದು ಮಾಯೆ. ಇಲ್ಲಿ ಈ ಪ್ರೀತಿಗೆ ಬಿದ್ದವರು ಎದ್ದದ್ದು ಕಡಿಮೆಯೇ. ಇಂತಹ ಪ್ರೀತಿಯ ಬಲೆಗೆ ಬಿದ್ದ ಒಬ್ಬ ಪ್ರೇಮಿಯ ಕಥೆ ಇದು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೋರ್ಗಿ ಗ್ರಾಮದ ಯುವಕ ಮನೋಹರ್ ಕೊಟಾರ್ ಗಸ್ತಿ ಇಲ್ಲಿಯ ಕಥಾನಾಯಕ. ಒಂದು ದುರಂತ ಕಥೆಯ ಕಥಾ ವಸ್ತು ಇವನೇ. ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೋರ್ಗಿ ಗ್ರಾಮದವನು. ಇದೇ ಊರಿನ ಯುವತಿ ಆರ್ತಿ ಬಸನ್ಗೋಡ್ ಕೊಳಾರಿ ಎಂಬುವಳ ಜೊತೆ ಪ್ರೀತಿ ಶುರುವಾಗಿತ್ತು. ಹುಡುಗ ತನ್ನ ತಾಯಿಗೆ ಸಹಾಯವಾಗ್ಲೆಂದು ಕುರಿ ಮೇಯಿಸಲು ಹೋಗ್ತಿದ್ನಂತೆ. ಆಗ್ಲೇ ಆರ್ತಿ ಮನೋಹರ್ನ ನಂಬರ್ ಯಾರೋ ಬಳಿ ಕೇಳಿ ಪಡೆದು ಕಾಲ್ ಮಾಡೋಕೆ ಶುರು ಮಾಡಿದಾಳೆ. ಮನೋಹರನು ಅವಳ ಪ್ರೀತಿಯ ಬಲೆಗೆ ಬೀಳೋಕೆ ಇಷ್ಟು ಸಾಕಾಗಿತ್ತೇನೋ. ಇಬ್ಬರ ನಡುವೆ ಪ್ರೀತಿ ಹುಟ್ಟೇ ಬಿಟ್ಟಿದೆ. ಇಲ್ಲಿ ಮನೋಹರ್ ಹೇಳಿದಂತೆ ಆಕೆಯದ್ದು ನಿಜವಾದ ಪ್ರೀತಿಯಾಗಿರಲಿಲ್ಲ, ಅದು ಮೋಸದ ಪ್ರೀತಿ. ಆದರೆ ಅದರ ಅರಿವು ಬರುವ ಮುನ್ನವೇ ಪ್ರೀತಿ ಗಾಢಕ್ಕೆ ಇಳಿದಿತ್ತು. ಇದೇ ಪ್ರೀತಿ ಇಂದು ಮನೋಹರನ ಸಾವಿಗೆ ಕಾರಣವಾಗಿದೆ. ಮನೋಹರನ ಪ್ರೀತಿ ಯಾಕೆ ಅವನ ಸಾವಿಗೆ ಕಾರಣ ಆಯಿತು? ಮನೋಹರ ಸತ್ತಿದ್ದೇಕೆ? ಅವನ ಸಾವಿಗೆ ಕಾರಣ ಏನು? ಪ್ರೀತಿಯಲ್ಲಿ ಅಂಥದ್ದು ಏನಾಗಿತ್ತು? ಇಲ್ಲಿದೆ ಕಥೆ. ಪ್ರೀತಿಸಿದ ಹುಡುಗಿ ಆರ್ತಿ ಜೊತೆಗೆ ಚೆನ್ನಾಗೇ ಇದ್ದ ಮನೋಹರ. ಅವಳ ಬಗ್ಗೆ ಊರೆಲ್ಲ ಮಾತಾಡ್ತಿದ್ದ ಮಾತುಗಳು ಅವನ ಮನಸ್ಸಿಗೇನೂ ನಾಟಿರಲಿಲ್ಲ. ಆದರೆ ಮನೋಹರನಿಗೆ ಕೆಲಸಕ್ಕೆ ಆಹ್ವಾನ ಬಂದಾಗ ಅವನು ಬಳ್ಳಾರಿಗೆ ಹೋಗ್ಬೇಕಾಗಿ ಬರುತ್ತೆ. ಅಷ್ಟರಲ್ಲಿ ಇವರ ನಡುವೆ ಪ್ರೀತಿ ಗಾಢವಾದ್ರಿಂದ ದೈಹಿಕ ಸಂಪರ್ಕ ಕೂಡ ಏರ್ಪಟ್ಟಿರುತ್ತೆ. ಬಳ್ಳಾರಿಗೆ ಮನೋಜ್ ತೆರಳುತ್ತಿದ್ದಂತೆ ಇತ್ತ ಆರ್ತಿ ತನ್ನ ಮಾವನ ಜೊತೆ ಕೋಚಿಂಗ್ ಅಂತ ವಿಜಯಪುರ ಸೇರಿದ್ಲು. ಆಗ ಅವರಿಬ್ಬರ ನಡುವೆ ಏನೋ ಇದೆ ಎನ್ನುವುದು ಮನೋಹರನಿಗೆ ತಿಳಿಯೋಕೆ ಶುರುವಾಗಿದೆ. ಅದೇ ಇವರ ಪ್ರೀತಿಯಲ್ಲಿ ಬಿರುಕು ಬಿಡಲು ಕಾರಣವಾಗಿದೆ.
ಇಲ್ಲಿಂದಲೇ ಇವರ ನಡುವೆ ಜಗಳ ಶುರುವಾಗಿದ್ದು, ಇದು ವಿಕೋಪಕ್ಕೆ ಹೋಗಿ ಇದರ ಪರಿಣಾಮ ಇತರರಿಂದಲೂ ಮಾನಸಿಕ ಹಿಂಸೆ ಅನುಭವಿಸಿದ ಮನೋಹರ ಅಂದು ಇವಳ ಹಾಗೂ ಇವಳ ಸುತ್ತ ಜನರ ಬಗ್ಗೆ ವಿಡಿಯೋ ಮಾಡಿ ಹಾಗೂ ಲೆಟರ್ ಕೂಡ ಬರೆದಿಟ್ಟು ಸಾವಿಗೀಡಾಗಿದ್ದಾನೆ. ಹಾಗಾದ್ರೆ ಮನೋಹರ್ ಬರೆದಿಟ್ಟ ಆ ಡೆತ್ ನೋಟಲ್ಲಿ ಏನಿತ್ತು? ಅಲ್ಲಿ ಅಸಲಿಗೆ ನಡೆದದ್ದಾದ್ರೂ ಏನು? ಆ ಕಥೆಯನ್ನ ಅವನೇ ಅವನ ತಮ್ಮನಿಗೆ ಬರೆದಿಟ್ಟ ಡೆತ್ ನೋಟಲ್ಲಿ ನೋಡಿ.
ಪ್ರೀತಿಯ ತಮ್ಮ, ನಿನಗೆ ಗೊತ್ತು ನನ್ನ ವ್ಯಕ್ತಿತ್ವ ಏನು ಅಂತ, ಆದರೂ ಹೇಳ್ತೀನಿ ಕೇಳು. 2016ರಲ್ಲಿ ನಾನು ಮಂಡ್ಯ DAR constable ಆಗಿ ಆಯ್ಕೆಯಾಗಿ ನೇಮಕಾತಿ ಆದೇಶಕ್ಕಾಗಿ ಕಾಯ್ತಾ ಇದ್ದೆ. ದಿನಾಲೂ ನಾನು ಅಮ್ಮನ ಕಷ್ಟ ನೋಡಕ್ಕೆ ಆಗದೆ ಕುರಿ ಮೇಯಿಸೋಕೆ ಹೋಗ್ತಾ ಇದ್ದೆ. ಆಗ ಇವಳು ಅಂದರೆ ಆರ್ತಿ ಬಸನಗೌಡ ಕೊಳಾರಿ ಬೇರೆಯವರ ಹತ್ತಿರ ನನ್ನ ಮೊಬೈಲ್ ನಂಬರ್ ತಗೊಂಡು ಕಾಲ್ ಮಾಡೋಕೆ ಶುರು ಮಾಡಿದ್ಲು. ಆಗಿನಿಂದ ನಾನು ಅವಳ ಜೊತೆ ಮಾತಾಡೋಕೆ ಶುರು ಮಾಡಿದೆ. ಆದರೆ ಅದಕ್ಕಿಂತ ಮುಂಚೆನೇ ಅವಳು ಎಂಥವಳು, ಅವಳ ಚರಿತ್ರೆ ಏನು ಎಲ್ಲ ನನಗೆ ಗೊತ್ತಿದ್ರೂ ಎಲ್ಲರೂ ಅವಳ ಸೌಂದರ್ಯ, ಅವಳ ದೇಹ ನೋಡಿ ಇಷ್ಟಪಡ್ತಿದ್ದಾರೆ. ಅವಳ ಮನಸ್ಸು ನೋಡೋದು ಯಾರೂ ಇಲ್ಲ, ಅದಕ್ಕೆ ಹೀಗಾಗಿದ್ದಾಳೆ. ಅದಕ್ಕೆ ನಾನಾದರೂ ಅವಳನ್ನು ನಿಯತ್ತಾಗಿ ಪ್ರೀತಿಸಬೇಕು ಅಂದ್ಕೊಂಡೆ ಹೊರತು ನಾನು ಅವಳು ಒಳ್ಳೆಯವಳು ಅಂತ ನಂಬಿ ಮೋಸ ಹೋಗಲಿಲ್ಲ. ಆದರೆ ಸಮಾಜ ಇಷ್ಟೊಂದು ಹೊಲಸು, ಇಷ್ಟೊಂದು ಸ್ವಾರ್ಥಿ ಅಂದುಕೊಂಡಿರಲಿಲ್ಲ. ಹೆಣ್ಣನ್ನು ಕ್ಷಮೆಯಾದರಿತ್ರಿ ಅನ್ನೋದು ಕೇಳಿದ್ದೆ. ಆದರೆ ಇಂಥ ಕಚಡ ಹೆಣ್ಣನ್ನು ನಾನು ನನ್ನ 26 ವರ್ಷದಲ್ಲಿ ಯಾವತ್ತೂ ನೋಡಲಿಲ್ಲ. ಮುಂದೆ ನನ್ನ ನೇಮಕಾತಿ ಆದೇಶ ಬರುವುದು ಇನ್ನೂ ಒಂದು ತಿಂಗಳು ಇರುವಾಗ ಇವಳು ನನ್ನ ಜೊತೆ ದೈಹಿಕ ಸಂಪರ್ಕ ಶುರು ಮಾಡಿದ್ಲು. ಆಗ ನಾನು ಸಿಂದಗಿಯಲ್ಲಿ ಬಾಡಿಗೆ ರೂಮ್ನಲ್ಲಿದ್ದೆ. ಇವಳು ದಿನ ಕಾಲೇಜ್ಗೆ ಅಂತ ಮನೇಲಿ ಹೇಳಿ ಬರುತ್ತಿದ್ಲು, ಮತ್ತೆ ಮಧ್ಯಾಹ್ನ ಬಸ್ಸಿಗೆ ಹೋಗುತ್ತಿದ್ಲು. ಅದಾದ ಮೇಲೆ ನನ್ನ ನೇಮಕಾತಿ ಆದೇಶ ಬಂತು. ನಾನು ನೌಕರಿಗೆ ಹೋದೆ. ಆದರೆ ನನಗೆ ಅವಳನ್ನು ಬಿಟ್ಟಿರೋದು ತುಂಬ ಕಷ್ಟ ಆಗ್ತಿತ್ತು. ಆದರೂ ಹೇಗೋ ಇರ್ತಿದ್ದೆ. ಅಲ್ಲಿಂದ ನನಗೆ ಬಳ್ಳಾರಿಗೆ ಬುನಾದಿ ತರಬೇತಿಗೆ ಕಳಿಸಿದ್ರು. ಅದಕ್ಕಿಂತ ಮುಂಚೆ ನಾನು ಸಾರಾಯಿ ಕುಡಿಯುತ್ತಿರಲಿಲ್ಲ. ಯಾವಾಗ ಅವಳು ನನ್ನ ಜೊತೆ ಮಾತಾಡೋಕೆ ಶುರು ಮಾಡಿದ್ಲೋ, ನನ್ನ ಜೊತೆ ಆಟ ಆಡೋಕೆ ಶುರು ಮಾಡಿದ್ಲೋ, ಆಗ ನಾನು ಕುಡಿಯೋಕೆ ಶುರು ಮಾಡಿದೆ. ಸರಿ, ನಾನು ಬಳ್ಳಾರಿಗೆ ಬುನಾದಿ ತರಬೇತಿಗೆ ಹೋದೆ. ಅವಳು ಅವರ ಮಾವನ ಜೊತೆ ವಿಜಾಪುರಕ್ಕೆ ಕೋಚಿಂಗ್ ಹೋದ್ಲು. ಅಲ್ಲಿಂದ ನನಗೆ ಕಷ್ಟ ಶುರುವಾಯಿತು. ಅವಳು ಅವಳ ಮಾವನ ಜೊತೆ ಮಲಗೋದು, ಅರ್ಧರಾತ್ರಿಲಿ ಇಬ್ಬರು ಒಂದೇ ಲಾಡ್ಜಲ್ಲಿದ್ದು ನನಗೆ ಫೋನ್ ಮಾಡೋದು. ನಾನು ಸಿಟ್ಟಿಗೆದ್ದು ಹೊಲಸು ಬೈತಿದ್ದೆ. ಅದಾದ ಮೇಲೆ ನಾನು ಅಬಕಾರಿ ಗಾರ್ಡ್ ಹುದ್ದೆಗೆ ಅರ್ಜಿ ಹಾಕಿದ್ದೆ. ಅವಳು ಹಾಕಿದ್ಲು. ನಾನು ಬಳ್ಳಾರಿಯಿಂದ ವಿಜಾಪುರಕ್ಕೆ ಎಕ್ಸಾಮ್ಗೆ ಬಂದೆ. ಅವಳು ಬಂದಿದ್ಲು. ಎಕ್ಸಾಮ್ ಮುಗಿಸಿ ಇಬ್ಬರು ಬಸವೇಶ್ವರ್ ಸರ್ಕಲ್ ಹತ್ತಿರ ಲಾಡ್ಜ್ ಮಾಡಿದ್ದೆವು. ಮಧ್ಯಾಹ್ನ ಇಬ್ಬರು ಒಪ್ಪಿಗೆ ಮೇರೆಗೆ ನಮ್ಮ ಖಾಸಗಿ ಕ್ಷಣಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿದೆವು. ಮುಂದೆ ಅವಳ ಮಾವನ ಮತ್ತು ನನ್ನ ಜಗಳ ನಡೆದೇ ಇತ್ತು. ಇವಳು ಮಾತ್ರ ಇಬ್ಬರಿಗೂ ಗೌರಮ್ಮನಾಗೇ ಉಳಿದಿದ್ಲು. ಸರಿ, ಆಮೇಲೆ ಒಂದಷ್ಟು ದಿನ ಆದಮೇಲೆ ಅವಳು ಯಾವುದೋ ಎಕ್ಸಾಮ್ ಅಂತ ಅವಳ ಮಾವನ ಜೊತೆ ಯಾದಗಿರಿಗೆ ಹೋಗಿ ಒಂದೇ ಲಾಡ್ಜ್ನಲ್ಲಿ ಇಳ್ಕೊಂಡ್ರು. ಆಗ ನಾನು ಇವಳಿಗೆ ಕಾಲ್ ಮಾಡಿದೆ. ಇವಳ ಮಾವ ರಿಸೀವ್ ಮಾಡ್ದ. ಆಗ ಅವನಿಗೂ ನನಗೂ ಜಗಳ ಆಯಿತು. ಇವಳು ಆಗ ಏನಂದ್ಲು ಗೊತ್ತಾ, ನಿನ್ನ ತಂಗಿ ಜೊತೆ ಯಾರು ಮಲಗ್ತಾರೆ ಅಂತ. ನನಗೆ ಕೋಪ ಬಂತು. ಇಷ್ಟು ದಿನ ನನ್ನ ಜೊತೆ ಮಲಗಿದ್ದೋಳು ಇವತ್ತು ಮಾವನ ಮುಂದೆ ಒಳ್ಳೆಯವಳು ಅನಿಸ್ಕೊಳ್ಳೋಕೆ ನನ್ನ ತಂಗಿ ಬಗ್ಗೆ ಮಾತಾಡ್ತಾಳ ಅಂತ ನಾನು ಬಳ್ಳಾರಿಯಿಂದ ತರಬೇತಿಗೆ ಗೈರು ಹಾಜರಾಗಿ ಊರಿಗೆ ಬಂದೆ. ಊರಿಗೆ ಬರೋಷ್ಟರಲ್ಲಿ ಊರಲ್ಲಿ ಅವರ ಜಾತಿಯವರಿಗೆಲ್ಲ ಏನೇನೋ ಸುಳ್ಳು ಹೇಳಿ ನನಗೆ ಸಿಕ್ಕ ಸಿಕ್ಕವರಿಂದ ಹೊಡೆಸಿದ್ಲು. ಆದರೂ ನಾನು ಸುಮ್ಮನಾಗಿದ್ದೆ. ಆಮೇಲೆ ದೇವರಹಿಪ್ಪರಗಿ PSಗೆ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು. ದೇವರಹಿಪ್ಪರಗಿ PSನವರು ನನ್ನ ಮತ್ತೆ ಅವಳ ಮನೆಯವರನ್ನ ಕರೆಸಿ 25,000 ರೂಪಾಯಿ ತೆಗೆದುಕೊಂಡು ಅಲ್ಲೇ ಬಗೆಹರಿಸಿ ಕಳಿಸಿದ್ರು. ಆಗಲೇ ನಾನು ತರಬೇತಿಗೆ 26 ದಿನ ಗೈರು ಹಾಜರಾಗಿ ಆಗಿತ್ತು. ಸರಿ, ಮತ್ತೆ ಬಳ್ಳಾರಿಗೆ ಮರಳಿ ಹೋದೆ, ಅವಳ ಸಹವಾಸವೇ ಬೇಡ ಎಂದು. ಅದಕ್ಕಿಂತ ಮುಂಚೆ ದೇವರಹಿಪ್ಪರಗಿಯವರು ಪ್ರಕರಣ ಬಗೆಹರಿಸಿದ್ರು ಅಂದೆನಲ್ಲ, ಅವಾಗ ನಾನು ಮರಳಿ ಊರಿಗೆ ಬಂದೆ. ಮನೆಯಲ್ಲಿ ನನಗೆ ನೌಕರಿ ಬೇಡ ಅಂತ ಹಠ ಹಿಡಿದು ಕೂತಿದ್ದೆ. ಮನೆಯಲ್ಲಿ ಅಪ್ಪ ಅಮ್ಮ ಸರಿ 2 ದಿನ ಅಜ್ಜಿ ಊರಲ್ಲಿದ್ದು ಆಮೇಲೆ ಯೋಚನೆ ಮಾಡು ಅಂದರು. ನಾನು ಅಜ್ಜಿ ಊರು ಕಲ್ಕೇರಿ ಹತ್ತಿರ ಬೂದಿಹಾಳಕ್ಕೆ ಹೋಗ್ತಾ ಇದ್ದೆ. ದಾರೀಲಿ ಕಲ್ಕೇರಿಯಲ್ಲಿದ್ದೆ. ಆಗ ಆರ್ತಿ ಮಾವ ಮನೋಜ್ ಅಂತ, ಅವನ ಊರು ಮುದ್ದೇಬಿಹಾಳ ತಾಲೂಕಿನ ಹೊನ್ನಳ್ಳಿ. ಇವನು ನನಗೆ ಕಾಲ್ ಮಾಡಿ ಮಾತಾಡಬೇಕು ಅಂದ. ನಾನು ಸರಿ ಬಾ, ಕಲ್ಕೇರಿಯಲ್ಲಿದ್ದೇನೆ ಅಂದೆ. ಅವನು ಬಂದ ಮೊದಲೇ ನನಗೆ ಬೇಜಾರಾಗಿತ್ತು. ಅವನು ಬಂದು ನನ್ನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಕಲ್ಕೇರಿಯ ಹೊರಗೆ ಜಮೀನಿನಲ್ಲಿ ನನಗೆ ಸಾರಾಯಿ ಕುಡಿಸಿ ನಾನು ಆರ್ತಿಯೊಂದಿಗಿನ ಖಾಸಗಿ ವಿಡಿಯೋಗಳನ್ನು ನನಗೆ ಹೆದರಿಸಿ ತಗೊಂಡು ನನ್ನನ್ನು ಕಳಿಸಿದ. ಆಮೇಲೆ ಅವನು ಆರ್ತಿ ಮನೆಗೆ ಹೋಗಿ ಅವಳ ಅಮ್ಮನಿಗೆ ಬೈದು ಆರ್ತಿಯನ್ನು ಕಾರಿನಲ್ಲಿ ಕರ್ಕೊಂಡು ಹೋಗಿ ಈ ವಿಡಿಯೋವನ್ನು ಸುಭಾಸನಿಗೆ ತೋರಿಸ್ತೀನಿ ಅಂತ ರಾತ್ರಿ ಇಡೀ ಅನುಭವಿಸಿದ ಅಂತ ಆರ್ತಿ ನನಗೆ ಹೇಳಿದ್ಲು. ಆದರೆ ಆರ್ತಿಗೂ ಅವನಿಗೂ ಮೊದಲಿಂದಲೇ ಸಂಬಂಧ ಇತ್ತು ಅನ್ನುವುದು ನನಗೆ ಗೊತ್ತಿತ್ತು. ಏಕೆಂದರೆ ಅವನು ಅವಳನ್ನು ಬಲವಂತವಾಗಿ ಅನುಭವಿಸಿದ್ದರೆ ಮನೆಯಲ್ಲಿ ಯಾರಿಗಾದರೂ ಹೇಳಬಹುದಿತ್ತಲ್ಲ. ಆ ವಿಷಯ ನಾನೇ ಅವಳಿಂದ ಬಾಯಿ ಬಿಡಿಸಬೇಕಾದ್ರೆ ನನ್ನ ಎಲ್ಲ ಬುದ್ಧಿ ಖರ್ಚಾಯಿತು. ಸರಿ, ಅವನು ಅವಳನ್ನು ಬೆಳಿಗ್ಗೆ ಮನೆಗೆ ತಂದು ಬಿಟ್ಟ. ನೋಡಿ ಸ್ವಾಮಿ, ಸಂಬಂಧಿಕರು ಅತ್ಯಾಚಾರ ಮಾಡಿದರೆ ಅದು ಸಕ್ರಮ, ಆದರೆ ಬೇರೆಯವರು ಒಪ್ಪಿಗೆಯಿಂದ ಮಾಡಿದರೆ ಅದು ಅಕ್ರಮ. ಇದು ಭಾರತೀಯ ಕಾನೂನು. ಮನೆಗೇನೋ ತಂದುಬಿಟ್ಟ, ಆದರೆ ಅವನು ನನ್ನಿಂದ ಹೆದರಿಸಿ ಕಿತ್ತುಕೊಂಡ ವಿಡಿಯೋ ಮಾತ್ರ ಇಡೀ ತಾಲೂಕಿನ ತುಂಬ ಭರ್ಜರಿ ಪ್ರದರ್ಶನ ಕಾಣ್ತಾ ಇತ್ತು.
ಆದರೆ ತಪ್ಪಿತಸ್ಥ ಮಾತ್ರ ನಾನಾಗಿದ್ದೆ. ಆಯಿತು, ಮುಂದೆ ನಾನು ಇವಳ ಸಹವಾಸವೇ ಬೇಡವೆಂದು ಬಳ್ಳಾರಿಗೆ ವಾಪಸ್ಸಾದೆ. ಆಗಲೇ ಮಂಡ್ಯದಿಂದ ನನ್ನನ್ನು ಮಾತೃ ಘಟಕಕ್ಕೆ ಕಳಿಸಿಕೊಡ್ಬೇಕೆಂದು ಆದೇಶ ಬಂದಿತ್ತು. ಸರಿ, ಮಂಡ್ಯಕ್ಕೆ ಹೋದೆ. ಅಲ್ಲಿ SP Radhika madam ಒಳ್ಳೆಯವರಿದ್ದರು ಮತ್ತು RPI Satish sir ಪ್ರೀತಿಯಿಂದ ನಾನು ಮಂಡ್ಯ DAR ಕೇಂದ್ರ ಸ್ಥಾನದಲ್ಲಿ 6 ತಿಂಗಳ ಕಾಲ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸುತ್ತಾ ಕೆಲಸ ಮಾಡ್ತಿದ್ದೆ. ಆಗಲೇ ಇವಳು ಮತ್ತೆ ಕಾಲ್ ಮಾಡೋಕೆ ಶುರು ಮಾಡಿದ್ಲು. ನಾನು ಅಪ್ಪನಿಗೆ ಹೇಳಿದೆ, ಅಪ್ಪ ಇವಳು ಮತ್ತೆ ನನಗೆ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದಾಳೆ ಅಂತ. ಅಪ್ಪ ಅವರ ಮನೆಗೆ ಹೋಗಿ ಹೇಳಿ ಬಂದ. ಆದರೂ ಅವಳು ಕಾಲ್ ಮಾಡೋದು ಬಿಡಲಿಲ್ಲ. ಅಷ್ಟರಲ್ಲಿ ನನಗೆ ಹುಬ್ಬಳ್ಳಿ ಧಾರವಾಡ ನಗರದಿಂದ CPC call letter ಬಂತು. ನಾನು ಜನವರಿ 11ರಂದು ಹುಬ್ಬಳ್ಳಿ ಧಾರವಾಡ ನಗರ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ವರದಿ ಮಾಡಿಕೊಂಡೆ. ಅದಾದ ಒಂದು ತಿಂಗಳ ನಂತರ ಅವಳು ಹುಬ್ಬಳ್ಳಿಗೆ ವಾರ್ಡರ್ ಎಕ್ಸಾಮ್ಗೆ ಅಂತ ಬಂದು ಕಾಲ್ ಮಾಡಿದ್ಲು. ನಾನು ಹಿಂದಿನದೆಲ್ಲ ಮರೆತು ಅವಳನ್ನು ಭೇಟಿಯಾದೆ. ಅವಳು ಎಲ್ಲ ಬಿಟ್ಟಿದ್ದಾಳೆ ಅಂದ್ಕೊಂಡಿದ್ದೆ. ನಂತರ ಅವಳು ಹುಬ್ಬಳ್ಳಿಗೆ 2-3 ಸಾರಿ ಬಂದು ಹೋದಳು. ಆಮೇಲೆ ನನಗೆ ಮೇ 21ರಂದು ಪೊಲೀಸ್ ತರಬೇತಿ ಶಾಲೆ ಧಾರವಾಡಕ್ಕೆ ಬುನಾದಿ ತರಬೇತಿಗೆ ಕಳಿಸಿದ್ರು. ಮೊದಲೇ ಬಳ್ಳಾರಿಯಲ್ಲಿ ಟ್ರೈನಿಂಗ್ ಅರ್ಧಕ್ಕೆ ಮುಗಿಸಿ ಬಂದಿದ್ದೆ. ಈಗಲಾದರೂ ಮುಗಿಸ್ಬೇಕು ಅಂತ ಅಂದ್ಕೊಂಡು ಧಾರವಾಡ ಪೊಲೀಸ್ ಸ್ಟೇಷನ್ನ ಶ್ರೀಮಾನ್ ಪಾರ್ಶೆಟ್ಟಿ ಮಹಾಪ್ರಭುಗಳ ಸಂಸ್ಥಾನದಲ್ಲಿ 6 ತಿಂಗಳು 15 ದಿನಗಳ ಅತೀ ವಿಷಮಯ ಕ್ಷಣಗಳನ್ನು ಕಳೆದಿದ್ದೆ. ಅಷ್ಟರಲ್ಲೇ 3 ಸಾರಿ ಅವಳು ಬಂದು ಪೃಥ್ವಿ ಗಾರ್ಡನ್ ಹೋಟೆಲ್ನಲ್ಲಿ ಇದ್ದು ಹೋಗಿದ್ದಳು. ಅವತ್ತು ದಿನಾಂಕ 7 ಅಥವಾ 8 ಡಿಸೆಂಬರ್ ಇರ್ಬೋದು. ನಾನು ಆರ್ತಿ ಜೊತೆಗೆ ಫೋನ್ನಲ್ಲಿ ಮಾತಾಡ್ತಾ ಇದ್ದೆ. ಅವಳು ಒಮ್ಮೆಲೆ ಕಾಲ್ ಕಟ್ ಮಾಡಿದ್ಲು. ನಂತರ ಸುಮಾರು ಹೊತ್ತಿನ ತನಕ ರಿಸೀವ್ ಮಾಡಲಿಲ್ಲ. ಆಮೇಲೆ ರಿಸೀವ್ ಮಾಡಿದಾಗ ಯಾಕೆ ರಿಸೀವ್ ಮಾಡಲಿಲ್ಲ ಅಂತ ಕೇಳಿದೆ. ಅಮ್ಮ ಇದ್ಲು ಅಂದ್ಲು. ನಾನು ಸುಮಾರು 2 ವರ್ಷದಿಂದ ನೋಡ್ತಾ ಇದ್ದೀನಿ. ಅವಳು ಎದೆಲಿ ಫೋನ್ ಇಟ್ಕೊಂಡು ಅವಳಮ್ಮನ ಎದುರಿಗೇನೆ ನನ್ನೊಂದಿಗೆ ಮಾತನಾಡ್ತಾ ಇದ್ಲು. ಇವತ್ತ್ಯಾಕೆ ಹಿಂಗೆ ಅಂತ ನನಗೂ ಸಂಶಯ ಬಂತು. ನಾನು ಊರಲ್ಲಿ ವಿಚಾರಿಸಿದಾಗ ನನ್ನ ಸಂಬಂಧಿಯಾದ ಮಡು ಕೊಟಾರ್ಗಸ್ತಿ ಅನ್ನುವವನ ಜೊತೆ ಅವಳ ಸಂಬಂಧ ನಡೀತಾ ಇದೆ ಅಂತ ನನಗೆ ತುಂಬ ವಿಶ್ವಾಸಿಕರು ಹೇಳಿದಾಗ ನನಗೆ ಪ್ರಪಂಚವೇ ನನ್ನ ಮೈ ಮೇಲೆ ಬಿದ್ದ ಅನುಭವ ಆಯಿತು. ಸರಿ ಅಂತ ಇನ್ನೆರಡು ದಿನ ವಿಚಾರಿಸಲಾಗಿ ಅದು ಸತ್ಯ ಅಂತ ಗೊತ್ತಾಯಿತು. ಏನು ಮಾಡಬೇಕು ಹೇಳಿ? ನನ್ನ ತಪ್ಪೇನು? ಒಬ್ಬ ನನ್ನ ಹೆಂಡತಿ ಅನ್ಕೊಂಡಿದ್ದು ತಪ್ಪ? ಒಂದು ಹೆಣ್ಣು ಸಿಕ್ಕರೆ ರುಚಿ ನೋಡಿ ಬಿಸಾಡುವವರ ಮಧ್ಯೆ ಒಬ್ಬ ಒಳ್ಳೆ ಬಾಳು ಕೊಡಬೇಕು ಅಂದಿದ್ದು ತಪ್ಪ? ಸರಿ, ನನಗೆ ವಿಷಯ ಗೊತ್ತಾಯಿತು, ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಫೋನ್ ಮಾಡಿದೆ. ಅವಳು ಬಂದ್ಲು. ಅದಕ್ಕಿಂತ 6 ತಿಂಗಳ ಮುಂಚೆ ಅವಳು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿ ಸಲ್ಲಿಸಲು ತನ್ನೆಲ್ಲ ಮೂಲ ದಾಖಲೆಗಳನ್ನು ನನಗೆ ನೀಡಿದ್ಲು. ಅವಳು ಬಂದಿದ್ದು ದಿನಾಂಕ 15/12/2018. ಅವತ್ತು ನಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಮೆಸ್ ನೈಟ್ ಕಾರ್ಯಕ್ರಮವಿತ್ತು.
ಅವತ್ತು ನಾನವಳನ್ನು ಇಡೀ ಧಾರವಾಡದ ತುಂಬ ಲಾಡ್ಜ್ಗಾಗಿ ಹುಡುಕಾಡಿದೆ. ಆದರೆ ಮರುದಿನ POO exam ಇದ್ದ ಕಾರಣ ಯಾವುದೇ ಲಾಡ್ಜ್ ಸಿಗಲಿಲ್ಲ. ಅನಿವಾರ್ಯವಾಗಿ ನಾನು ತರಬೇತಿ ಶಾಲೆಯಿಂದ ನನ್ನ ಹಾಸಿಗೆ ತಗೊಂಡು ಬಂದು ಬಯಲು ಜಾಗದಲ್ಲಿ ಇಬ್ಬರು ಮಲಗಿ ನಾನು ಭಾನುವಾರ ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಬಂದೆ. ಭಾನುವಾರ ಮಧ್ಯಾಹ್ನ ಅವಳು ನನ್ನ ಡಾಕ್ಯುಮೆಂಟ್ಸ್ ಕೊಡು ಅಂದ್ಲು. ನಾನು ಕೊಡಲಿಲ್ಲ. ನಾನು ಕೊಡುತ್ತಿದ್ದೆ. ಯಾಕೆ ಕೊಡಲಿಲ್ಲ ಅಂದರೆ ನಾನು 2 ವರ್ಷದಿಂದ ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ. ನಾನು 2 ವರ್ಷದ ಸಂಬಳ ಅವಳಿಗೆ ಕೊಟ್ಟೆ. ಆದರೆ ನನಗೇನು ಸಿಕ್ತು? ಊರಿಗೆ ಹೋದಾಗ ಮನೆಗೆ ಬಾ ಅಂತ ಕರೆದ್ಲು. ನಾನು ಹೋದರೆ ಯಾರಾದರೂ ನೋಡಿದರೆ ಅವನೇ ಬಂದ ಅಂತಿದ್ಲು. ಸರಿ, ಡಾಕ್ಯುಮೆಂಟ್ಸ್ ಕೇಳಿದ್ಲು. ನಾನು ಕೊಡಲಿಲ್ಲ. ಕುಡಿದು ಗಲಾಟೆ ಮಾಡಿದೆ. ನನ್ನನ್ನು ಧಾರವಾಡದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಅವಳು ಸೀದಾ ನಮ್ಮ ಪೊಲೀಸ್ ಸ್ಟೇಷನ್ನ ಶ್ರೀಮಾನ್ ಶ್ರೀ ಪಾರಶೆಟ್ಟಿ ಮಹಾಪ್ರಭುಗಳ ಸಂಸ್ಥಾನಕ್ಕೆ ಬಂದು ಮಹಾಪ್ರಭುಗಳನ್ನು ಭೇಟಿಯಾಗಿ ಇಲ್ಲ ಸಲ್ಲದ ಕತೆ ಕಟ್ಟಿದಳು. ಮರುದಿನ ದಿನಾಂಕ 16/12/2018ರಂದು ನನ್ನನ್ನು ಆಸ್ಪತ್ರೆಯಿಂದ ನನಗೆ ಹುಷಾರಾಗಿದ್ದರಿಂದ ಪಾರಶೆಟ್ಟಿ ಮಹಾಪ್ರಭುಗಳು ಡಿಸ್ಚಾರ್ಜ್ ಮಾಡಿಸಿ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿದರು. ಆಗ ಅವಳ ಡಾಕ್ಯುಮೆಂಟ್ಸ್ ನಿನ್ನ ಹತ್ತಿರ ಇದೆ, ಕೊಡು ಅಂದರು. ಕೊಟ್ಟೆ. ಆಮೇಲೆ ಅವಳ ಜೊತೆ ಮಲಗಿರೋ ಪೆನ್ ಡ್ರೈವ್ ಇದೆ, ಕೊಡು ಅಂದರು. ನಾನು ಅವಳು ಎಂಥವಳು ಅಂತ ನನಗೆ ಗೊತ್ತು, ಕೊಡಲ್ಲ ಅಂದರೂ ನನ್ನ ಹೆದರಿಸಿ ನನ್ನಿಂದ ಪೆನ್ ಡ್ರೈವ್ ಕಿತ್ತುಕೊಂಡು ಅದರಲ್ಲಿರೋ ಎಲ್ಲ ರೆಕಾರ್ಡಿಂಗ್ಸ್, ಫೋಟೋಸ್ ಮತ್ತು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ನನಗೆ ಉಪಯೋಗವಾಗುವ ನನ್ನ ತಮ್ಮ ಮತ್ತು ನನ್ನ ಅಪ್ಪನನ್ನು ಕರೆಸಿ ನನ್ನ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಅಗ್ಗವಾಗಿ ಮಾತನಾಡಿದರು. ನಾವೆಲ್ಲ ಆಗ ಸುಮ್ಮನೆ ನಿಂತಿದ್ದೆವು. ಏನಾಯಿತು ಅಂತ ನಮ್ಮನ್ನು ಒಂದು ಮಾತು ಕೇಳಬಹುದು ಅಂತ. ಆದರೆ ಕೇಳಲಿಲ್ಲ. ನಮಗೆ ಪೂರಕವಾಗುವ ಎಲ್ಲ ಸಾಕ್ಷಿ ಆಧಾರಗಳನ್ನು ಡಿಲೀಟ್ ಮಾಡಿ ಶ್ರೀ RA ಪಾರಶೆಟ್ಟಿಯವರು ಕುಮಾರಿ ಆರತಿಯವರಿಗೆ ಬೇಕಾಗುವ ಎಲ್ಲ ಸಾಕ್ಷಿಗಳನ್ನು ನೀಡಿ ನಮ್ಮನ್ನು ಬರಿಗೈ ಫಕೀರನನ್ನಾಗಿ ಮಾಡುತ್ತಾರೆ. ಈಗ ಅವಳು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಅಂತಲೋ ಅಥವಾ ಅತ್ಯಾಚಾರ ಅಂತಲೋ ಕೇಸು ದಾಖಲು ಮಾಡಿರುತ್ತಾಳೆ. ಕೊನೆ ಮಾತು, ಆರತಿ ಒಬ್ಬ ಶೀಲವಿಲ್ಲದ ಹೆಣ್ಣು. ಮನೆಯಲ್ಲಿ ಸಾರಾಯಿ ಮಾರಾಟದ ಹೆಸರಲ್ಲಿ ವೇಶ್ಯಾವಾಟಿಕೆ ಮಾಡುತ್ತಾಳೆ ಅನ್ನೋದು ಊರ ಜನರ ಮಾತು. ಅವರು ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುತ್ತಿದ್ರೂ ವಿಜಾಪುರದ ಒಬ್ಬ ಗಂಡಸಿನ ಕೈಯಿಂದ ಏನೂ ಕಿತ್ಕೊಳ್ಳೋಕೆ ಆಗಿಲ್ಲ. ಪೊಲೀಸರು ಬರ್ತಾರೆ, ಮೈ ಕೈ ಬೆಚ್ಚಗೆ ಮಾಡಿಕೊಂಡು ಹೋಗ್ತಾರೆ. ಯಾವತ್ತೂ ಕುಡಿಯದ ನಾನು ಅವಳ ಸಹವಾಸ ಮಾಡಿ ಎಷ್ಟು ಕುಡಿದಿದ್ದೇನೋ ನನಗೇ ಗೊತ್ತಿಲ್ಲ. ದಯವಿಟ್ಟು ವಿಜಾಪುರದಲ್ಲಿ ಯಾರಾದರೂ ಗಂಡಸರಿದ್ರೆ ಇದನ್ನು ನಿಲ್ಲಿಸಿ. ನನ್ನ ತಂದೆ ತಾಯಿ ಮತ್ತು ನಾನು ಇವಳಿಂದ ಎಷ್ಟು ನೋವನ್ನ ಉಂಡಿದ್ದೆವು ಅನ್ನೋದು ನನಗೆ ಗೊತ್ತು. ಅವಳು ನನ್ನ ಸಂಪರ್ಕದಲ್ಲಿ ಇದ್ರೂ ಕೂಡ ಎಷ್ಟು ಜನರನ್ನ ಮೇಂಟೈನ್ ಮಾಡ್ತಿದ್ಲು ಅಂತ ನನಗೆ ಮಾತ್ರ ಗೊತ್ತು. ನಾನು ಅವರೆಲ್ಲರ ಹೆಸರು ಹೇಳಬಲ್ಲೆ. ಆದರೂ ಒಂದು ಹೆಣ್ಣು ಕರೆದಾಗ ಬೇಡ ಅನ್ನೋಕೆ ಅವರೆಲ್ಲ ನಾಮರ್ದರಲ್ಲ. ನನ್ನ ಸಾವಿಗೆ ನೇರ ಕಾರಣಕರ್ತರು A1 Aarti Basanagouda Kolari. ಕಾರಣ, ನನ್ನೊಂದಿಗೆ ಪ್ರೀತಿಯ ನಾಟಕವಾಡಿ 2 ವರ್ಷಗಳಿಂದ ದೈಹಿಕ ಸುಖ ಅನುಭವಿಸಿ ಬೇರೆಯವರ ಸುಖ ಸಿಕ್ಕಾಗ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಅತ್ಯಾಚಾರ ಪ್ರಕರಣ ದಾಖಲಿಸಿದ್ದಕ್ಕಾಗಿ. ಸಾಕ್ಷಿ ಬೇಕಿದ್ರೆ ಪೊಲೀಸ್ ಸ್ಟೇಷನ್ ಧಾರವಾಡ ಹತ್ತಿರ ಇರುವ ಪೃಥ್ವಿ ಗಾರ್ಡನ್ ಹೋಟೆಲ್ನ ಲಾಡ್ಜರ್ ಮತ್ತು CCTV footage ನೋಡಿ.
A2 RA Parshetti, SP police station, Dharwad. ಕಾರಣ, ಅವನ ಮನೆ ಕೆಲಸದವಳ ಜೊತೆ ಅವನ ಸಂಬಂಧ ನನಗೆ ಗೊತ್ತಾದ ಕಾರಣ ಆರ್ತಿಯನ್ನು ಕರೆಸಿ ನನಗೆ ಪೂರಕವಾದ ಸಾಕ್ಷಿಗಳನ್ನು ನಾಶಪಡಿಸಿ ನನ್ನ ವಿರುದ್ಧ ಪಿತೂರಿ ಮಾಡಿದ್ದಕ್ಕಾಗಿ. A3 Bhimabai Kolari, ಇವಳು ತನ್ನ ಮಗಳ ಕರ್ಮಕಾಂಡ ಮುಚ್ಚಿಡುವುದಕ್ಕಾಗಿ ನನ್ನ ಮೇಲೆ 2-3 ಬಾರಿ ಹಲ್ಲೆ ನಡೆಸಿದ್ದಕ್ಕಾಗಿ. A4 Subhash Poojary, ಇವನು ನನಗೆ ಒಂದು ಸಾರಿ ಹಲ್ಲೆ ಮಾಡಿದ್ದಕ್ಕೆ ಮತ್ತು ನನ್ನ ಮೇಲೆ ಹಲವಾರು ಬಾರಿ ಕೊಲೆ ಬೆದರಿಕೆ ಹಾಕಿದ್ದಕ್ಕೆ. A5 Muttu Kolari, ಆರ್ತಿ ತಮ್ಮ, ಇವನು ನನಗೆ ಎಷ್ಟೋ ಬಾರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕಾಗಿ. A6 Manoj, ಆರ್ತಿ ಮಾವ, ಹೊನ್ನಳ್ಳಿ ಗ್ರಾಮ, ಇವನು ನನ್ನಿಂದ ವಿಡಿಯೋ ಕಿತ್ಕೊಂಡು ಪ್ರಚಾರ ಮಾಡಿ ಅವಳನ್ನು ರಾತ್ರಿ ಇಡೀ ಅನುಭವಿಸಿ ನನ್ನ ಮನಃಶಾಂತಿಯನ್ನು ಕಲಕಿದ್ದಕ್ಕಾಗಿ. A7 Madivalappa Kantappa Kotargasti, ಕಾರಣ ಇವನು ಆರ್ತಿಯ ಹೊಸ ಪ್ರಿಯತಮ, ನನಗೆ ಅವಳ ಜೊತೆ ವರ್ಷಗಟ್ಟಲೆ ಮಲಗಿದ್ದೇನೆ, ನೀ ಏನು ಕಿತ್ಕೊಳ್ತಿ ಕಿತ್ಕೋ ಅಂದಿದ್ದಾನೆ. ತಮ್ಮ, ನನ್ನ ನಿಯತ್ತು ಏನು ಅಂತ ಗೊತ್ತು, ಹಾಗೆ ನನ್ನ ಮನಸ್ಸು ಏನು ಅನ್ನೋದು ಗೊತ್ತು. ಆರ್ತಿಯಿಂದ ನಾನು 2 ವರ್ಷಗಳಿಂದ ನಿರಂತರ ಚಿತ್ರಹಿಂಸೆ ಅನುಭವಿಸಿದ್ದೀನಿ. ಎಷ್ಟೋ ರಾತ್ರಿ ನಿದ್ದೆ ಇಲ್ಲದೆ ಕಳೆದಿದ್ದೀನಿ. ನಾನು ಪಾಪಿ ಅಂದರೆ ತಲೆ ಕೆಡಿಸ್ಕೋಬೇಡ, ನಾನು ಒಳ್ಳೆಯವನು ಅಂದರೆ ಇದರಲ್ಲಿ ಯಾರನ್ನೂ ಬಿಡಬೇಡ. ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋ, ಅವರ ಜೊತೆ ಮಾತಾಡೋಕೆ ಆಗ್ತಿಲ್ಲ, ಅವರಿಗೆ ನನ್ನಿಂದ ತಪ್ಪಾಯ್ತು ಅಂತ ಹೇಳು. ಇನ್ನೂ ಬಹಳ ವಿಷಯ ಇದೆ, ಕತ್ತಲಾಯ್ತು, ಉಳಿದಿದ್ದು ಮುಂದಿನ ಜನ್ಮದಲ್ಲಿ ಹೇಳ್ತೇನೆ ತಮ್ಮ. ನಾನು ಮನೆಗೆ ಮಗನಾಗಲಿಲ್ಲ, ಆದರೂ ನಾನು ತಪ್ಪು ಮಾಡಿಲ್ಲ ಅನ್ನುವುದು ನಿನಗೆ ಗೊತ್ತು. ಅಮ್ಮನ ಮಡಿಲಲ್ಲಿ ಹಾಯಾಗಿ ಸಾಯಬೇಕು ಅನ್ನಿಸ್ತಾ ಇದೆ ತಮ್ಮ, ಆದರೂ ಆಗ್ತಿಲ್ಲ. ಅಮ್ಮನಿಗೆ ತಪ್ಪಾಯಿತು ಅಂತ ಹೇಳು. ಶ್ರೀ ಅಮ್ಮ, ಅಪ್ಪ, ತಂಗಿ, ಅಕ್ಕಂದಿರು, ಅಳಿಯಂದಿರು ನನ್ನನ್ನು ಕ್ಷಮಿಸಿ. ದಾರಿ ತಪ್ಪಿದ ಮಗ. ತಮ್ಮ, 2 ದಿನ ತುಂಬ ಕಷ್ಟಪಟ್ಟಿದ್ದೀನಿ ಕಣೋ ಅಪ್ಪು. SP ಆಗಲಿ ಅವರಪ್ಪ ಆಗಲಿ ಕೇಸು ದಾಖಲು ಮಾಡು. ತಮ್ಮ, ಕೊನೆ ಪುಟದಲ್ಲಿ ನನ್ನ ಕಣ್ಣೀರು ಜಾರಿದೆ. ಪಾರಶೆಟ್ಟಿ ರಾಸ್ಕಲ್ ತರಬೇತಿಗೆ ಬಂದ ಎಷ್ಟೋ ಅಮಾಯಕ ಜೀವಗಳನ್ನು ಬಲಿ ತಗೊಂಡಿದ್ದ. ತಮ್ಮ, ಯಾರು ಹೇಳಿದ್ರೂ ಪರವಾಗಿಲ್ಲ, ಈ ಪಾರಶೆಟ್ಟಿ ಬಿಡಬೇಡ. ನಿನ್ನೆ ನಂಬಿದ್ದೀನಿ, ಅದಕ್ಕೆ ಸಾಯ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ನಂಬಿದ್ದು ತಪ್ಪೆ, ಅವಳನ್ನೇ ಸರ್ವಸ್ವ ಅಂದಿದ್ದು ತಪ್ಪೆ. ತಮ್ಮ, ಈ ಪಾರಶೆಟ್ಟಿ ನಮ್ಮ ಕಮಿಷನರ್ ಸಾಹೇಬ್ರಿಗೆ ಮತ್ತು DGP training ರವರಿಗೆ ಏನೆಂದು ವರದಿ ಕೇಳಿಸಿದ್ದಾನೆ ಗೊತ್ತಾ? ನಾನು ಅವಳನ್ನು ಮದುವೆಯಾಗುವುದಾಗಿ ನಂಬಿಸಿ ಮೋಸ ಮಾಡಿ ಅವಳೊಂದಿಗೆ ದೈಹಿಕ ಸಂಪರ್ಕ ಮಾಡಿ ಅವಳೊಂದಿಗಿನ ಖಾಸಗಿ ವಿಡಿಯೋ ಕ್ಷಣಗಳನ್ನು ಲೀಕ್ ಮಾಡಿದ್ದೀನಿ ಅಂತ. ಕೇಳಿಸ್ಕೊಳ್ಳೋ ಪಾರಶೆಟ್ಟಿ.
ನಾನು ಅವಳನ್ನು ಮದುವೆಯಾಗುವುದಿಲ್ಲ ಅಂತ ಯಾವಾಗ ಹೇಳಿದೆ? ನಾನು ಆ ವಿಡಿಯೋ ಲೀಕ್ ಮಾಡಿದೆ ಅಂತ ಯಾರು ಹೇಳಿದ್ರು? ನಿನ್ನ ಮತ್ತು ನಿನ್ನ ಮನೆಗೆಲಸದವಳ ಸಂಬಂಧ ನಾನು ಯಾರ ಮುಂದೆ ಬಾಯಿ ಬಿಟ್ಟಿದ್ದೆ? ಪೊಲೀಸ್ ಇಲಾಖೆಯಲ್ಲಿ ನಿನ್ನಂಥ ಹೊಲಸು ಕ್ರಿಮಿಗಳು ಆಳವಾಗಿ ಬೇರುವುದರಿಂದ ಇಲಾಖೆಯ ಕೆಳವರ್ಗದ ಅಧಿಕಾರಿ ಮತ್ತು ಸಿಬ್ಬಂದಿ ಮಾನಸಿಕ ಯಾತನೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಪಾರಶೆಟ್ಟಿ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಅಪ್ಪನಾಗಿ ಹುಟ್ಟುತ್ತೇನೆ. ನನಗೆ ಟೈಮ್ ಇಲ್ಲ, ಇಲ್ಲ ಅಂದರೆ ನಿನ್ನ ಮೋಸಕ್ಕೆ ನಿನ್ನ ಅಮ್ಮನ ಗರ್ಭಕ್ಕೆ ಚೂರಿ ಹಾಕದೆ ಬಿಡುತ್ತಿರಲಿಲ್ಲ ನಾನು. ನನ್ನ ತಮ್ಮ ಕಾನೂನು ಹೋರಾಟ ಮಾಡ್ತಾನೆ. ಊರಲ್ಲಿ ನೀನು ಯಾರ ರಕ್ಷಣೆಗೆ ನಿಂತಿದ್ದೆಯೋ ಅವಳು ಎಲ್ಲರಿಗೂ ಗೊತ್ತು. ಧರ್ಮೋ ರಕ್ಷತಿ ರಕ್ಷಿತಃ. ಕೊಂದವನ ಕೊಲೆ, ನಾನು ಕೊಲೆಗಾರನಾಗಬಹುದು, ಆದರೆ ಕಾನೂನಿನ ಬಗ್ಗೆ ಗೌರವವಿದೆ. ಕಾಲಾಯ ತಸ್ಮೈ ನಮಃ. ಶರಣು, ಇನ್ನು ಬರುತ್ತೇನೆ. ತನಗೆ ಬೇಕಾದಾಗ ಬಂದು ಹಾಸಿಗೆ ಹಂಚಿಕೊಂಡು ಇನ್ನೊಬ್ಬನ ಸಹವಾಸ ನನಗೆ ಗೊತ್ತಾಯಿತೆಂದು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಅತ್ಯಾಚಾರ ಪ್ರಕರಣ ದಾಖಲಿಸಿದ್ದಾಳೆಂದರೆ ಈ ದೇಶದ ನ್ಯಾಯ ವ್ಯವಸ್ಥೆಯನ್ನು ಅಪಹಾಸ್ಯ ಮಾಡಿ ಜೋರಾಗಿ ನಗಬೇಕು ಅನ್ನಿಸ್ತಿದೆ. ಇಷ್ಟು ದಿನ ಧಾರವಾಡ ಪೊಲೀಸ್ ಸ್ಟೇಷನ್ನಲ್ಲಿ ನನಗೆ ಪ್ರೀತಿ ತೋರಿದ RPI Bharat sir, RS Krishna sir, ADI Palled sir, ADI Anand sir, ನನ್ನ ಮುದ್ದು ಮಂಡ್ಯ, ಮಂಜ, ಭೀಮು, ಪಟಾತ್, ನಿಮ್ಮ ಎಲ್ಲರ ಪ್ರೀತಿಯನ್ನು ನಾನು ಯಾವತ್ತೂ ಮರೆಯಲ್ಲ. ಭೀಮು ಪಟಾತ್ನಿಗೆ ನಾನು 6,000 ರೂಪಾಯಿ ಸಾಲ ಕೊಡಬೇಕು. ತಮ್ಮ, ದಯವಿಟ್ಟು ನನ್ನ ಹೆಣ ಸಿಕ್ಕ 24 ಗಂಟೆಯೊಳಗೆ ತೀರಿಸು, ಇಲ್ಲ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ. ಅಪ್ಪ ತಪ್ಪಾಯ್ತು, ಅಮ್ಮ ತಪ್ಪಾಯ್ತು, ತಮ್ಮ ತಪ್ಪಾಯ್ತು, ನನ್ನನ್ನು ಕ್ಷಮಿಸಿ. ತಮ್ಮ, ನಾಳೆ ನಿನಗೆ ಗಂಡು ಮಗುವಾದರೆ ಮನೋಹರನ್ನು ಹೆಸರಿಡು, ಅವನು ತಾಯಿ ಗಂಡರ ಅಪ್ಪನಾಗಲಿ. ಹಾಳೆಗಳು ಪಾರಶೆಟ್ಟಿಯಂಥವರ ಪ್ರಭಾವದಿಂದ ಹರಿಯುತ್ತವೆ ತಮ್ಮ, ಆದರೆ ನಾನು ನಿನಗೆ ಮತ್ತು ನಿನ್ನೆಲ್ಲ ಮಿತ್ರರಿಗೆ ಕಳಿಸಿರುತ್ತೇನೆ. ಸಾರಿ ತಮ್ಮ, ನನಗೆ ಬದುಕಬೇಕು ಅನ್ನಿಸ್ತಿದೆ, ಆದರೆ ಅತ್ಯಾಚಾರಿ ಪಟ್ಟ ಹೊತ್ತು ಬದುಕುವುದು ನನಗೆ ಇಷ್ಟ ಇಲ್ಲ. ನನ್ನ ಬದುಕು ಕಿತ್ತಿಕೊಂಡಿರಬಹುದು. ನನ್ನ ತಮ್ಮ, ನಾನು ಬರೆದಿದ್ದು 10%, ಉಳಿದಿದ್ದು ಇನ್ನೂ 90%. ನನ್ನನ್ನು ಕ್ಷಮಿಸಲೇ. ವಿಡಿಯೋ ಮಾಡಿದ್ದೆ, ಅದು ಅರ್ಧಂಬರ್ಧ ಆಗಿತ್ತು, ಅದನ್ನು ಸಹ ನನ್ನ FBಗೆ ಅಪ್ಲೋಡ್ ಮಾಡ್ತೀನಿ.
ಸಿಂದಗಿ ತಾಲೂಕಿನ ಬೋರ್ಗಿ ಅನ್ನೋ ಗ್ರಾಮ ನನ್ನ ಊರು. ನಾನು 2016ರಲ್ಲಿ ಮಂಡ್ಯ DIRನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದೆ. ಅದಾದ ಮೇಲೆ ಜನವರಿ 2017ರಲ್ಲಿ ಹುಬ್ಬಳ್ಳಿ ಧಾರವಾಡ ನಗರ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದೆ.
ಈಗ ನಾ ಏನು ಹೇಳೋದಪ್ಪ ಅಂದರೆ, ನಾನು ಕಳೆದ 2 ವರ್ಷಗಳಿಂದ ನಮ್ಮೂರಿನ ಹುಡುಗಿಯಾದಂಥ ಆರತಿ ಬಸನಗೌಡ ಕೊಳಾರಿ ಅನ್ನೋ ಹುಡುಗಿನ ಲವ್ ಮಾಡ್ತಾ ಇದ್ದೆ. ಅವಳು ನನ್ನ ಜೊತೆ ಲವ್ ಮಾಡ್ದಂಗೆ ನಾಟಕ ಮಾಡ್ತಿದ್ದಳು. 2 ವರ್ಷದಿಂದ 2 ವರ್ಷದ ಸಂಬಳ ಎಲ್ಲ ಅವಳಿಗೆ ಕೊಟ್ಟೆ. ಮನೆಗೆ 1 ರೂಪಾಯಿ ಕೊಡ್ತಾ ಇರಲಿಲ್ಲ. ಅವಳು ನನ್ನ ಜೊತೆ ಎಲ್ಲ ದೈಹಿಕ ಸಂಬಂಧ ಇತ್ತು. ಆದ ನಂತರ ಒಂದು ಸಾರಿ ಅವಳ ನನ್ನ ಒಪ್ಪಿಗೆ ಮೇರೆಗೆ ನಮ್ಮಿಬ್ಬರ ದೈಹಿಕ ಸಂಬಂಧದ ವಿಡಿಯೋ ಮಾಡಿದ್ದೆ. ಅದು ನನ್ನ ಹತ್ರನೇ ಇತ್ತು. ಅದು ಒಂದು ಸಾರಿ ಅವಳಿಗೆ ನನಗೆ ಜಗಳ ಆಯಿತು. ಅವ್ರ ಮಾವ ಒಬ್ಬ ತಾಳಕೋಟೆ ಹತ್ರ ಇರೋ ಗುನ್ನಳ್ಳಿ ಅನ್ನೋ ಊರಿನ ಅವ್ರ ಮಾವ ಒಬ್ಬ ಮನೋಜ್ ಅಂತ, ಅವನು ನನಗೆ ಹೆದರ್ಸಿ ಆ ವಿಡಿಯೋ ತಗೊಂಡು ಅವಳಿಗೆ ಹೆದರ್ಸಿ ಅವಳನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಬಂದು ಅವ್ರ ಅಮ್ಮನಿಗೆ ಬೈದು ಅವಳನ್ನ ಕಾರಿನಲ್ಲಿ ಕರ್ಕೊಂಡೋಗಿ ಅವಳ ವಿಡಿಯೋ ತೋರಿಸಿ ಅವಳಿಗೆ ಹೆದರ್ಸಿ ಅವಳ ಜೊತೆ ರಾತ್ರಿ ಎಲ್ಲ ಮಲಗಿ, ಆಮೇಲೆ ಆ ವಿಡಿಯೋ ಏನು ಮಾಡಿದ್ನೋ ಗೊತ್ತಿಲ್ಲ, ವಿಡಿಯೋ ಎಲ್ಲ ಲೀಕ್ ಆಯಿತು. ಲೀಕ್ ಆದಮೇಲೆ ಅದು ಆಯ್ತು. ಅಷ್ಟಾದರೂ ನಾನು ಅವಳಿಗೆ ನಾನು ಮದುವೆ ಆಗ್ತೀನಿ, ತಲೆ ಕೆಡಿಸ್ಕೋಬೇಡ, ನಾವು ವಿಡಿಯೋ ಮಾಡಿ ನಾವಿಬ್ಬರು ಸೇರಿ ವಿಡಿಯೋ ಮಾಡಿ ತಪ್ಪು ಮಾಡಿದ್ವಿ, ಮದುವೆ ಆಗ್ತೀನಿ, ತಲೆ ಕೆಡಿಸ್ಕೋಬೇಡ ಅಂದರು. ಅವಳು ಅದೇ ಚಾಳಿ ತೋರಿಸೋದು, ಸಿಕ್ಕವ್ರ ಜೊತೆ ಸಂಬಂಧ ಇಟ್ಕೊಳ್ಳೋದು, ಇದೆಲ್ಲ ನಮ್ಮ ಊರಲ್ಲಿ ಬಂದಿದ್ದ ವಿದ್ಯೆ. ಅದಾದ್ಮೇಲೆ ಅವ್ರ ಮಾವನ ಜೊತೆ ಸುಭಾಷ್ ಪೂಜಾರಿ ಅನ್ನೋನ್ ಜೊತೆ ಅವಳಿಗೆ ಎಂಗೇಜ್ಮೆಂಟ್ ಆಯಿತು. ಮತ್ತೆ ಹಂಗೆ ಎಂಗೇಜ್ಮೆಂಟ್ ಆಯಿತು. ನಾನು ಅವಳ ಜೊತೆ ಸಂಬಂಧನೂ ಬಿಟ್ಬಿಟ್ಟೆ. ಒಬ್ಬ ಹುಡುಗ ಪಟಾಕಸ್ತಿ ಅನ್ನೋ ಜೊತೆ ಸಂಬಂಧ ಇದೆ ಅನ್ನೋದು ನನಗೆ ಗೊತ್ತಾಯಿತು. ಗೊತ್ತಾದ್ಮೇಲೆ ಅವಳಿಗೆ ಜಗಳ ಮಾಡಿ ಇಲ್ಲಿ ಬಾ ನೀನು ಧಾರವಾಡಕ್ಕೆ ಬಾ ಅಂತ ಕರೆಸ್ದೆ. ಅದಕ್ಕಿಂತ ಮೊದಲು ಒಂದು ಸಾರಿ ಅವಳು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಅಪ್ಲಿಕೇಶನ್ ಹಾಕುವಂತ ನನ್ನ ಕೈಯಲ್ಲಿ ಅವಳು ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರು. SLC, ಇದು PUC marks card, degree marks card ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರನೇ ಇತ್ತು. ಬಂದು ಅದೇ ಅವು ನಮ್ಮ ಸಂಬಂಧಿಕ ಮಡು ಅನ್ನೋ ಹುಡುಗನ ಜೊತೆ ಸಂಬಂಧ ಇದ್ದಿದ್ದು ಗೊತ್ತಾದ್ಮೇಲೆ ಇಲ್ಲಿಗೆ ಬಾ ಅಂತ ಕರೆಸ್ದೆ. ಕರೆಸ್ದೆ, ಜಗಳ ಮಾಡಿದೆ. ಯಾಕೆ ಹಿಂಗೆ ಮಾಡಿದೆ, ನಾನು ಇಷ್ಟು ದಿನ ಲವ್ ಮಾಡಿದೆ, ಎಷ್ಟು ನಿಯತ್ತಾಗಿ ಮಾಡಿದೆ, ಒಂದಿನ ಸರಿಯಾಗಿ ನಿದ್ದೆ ಮಾಡಲಿಲ್ಲ, ಸರಿಯಾಗಿ ಊಟ ಮಾಡಲಿಲ್ಲ, ನಾನೆಲ್ಲ ಸಂಬಳ ನಿನಗೆ ಕೊಟ್ಟೆ, ಯಾಕೆ ಹಿಂಗೆ ನನಗೆ ಮೋಸ ಮಾಡಿದೆ?
ನೋಡಿದ್ರಲ್ಲ ವೀಕ್ಷಕರೇ, ಆರ್ತಿ ಪ್ರೀತಿಯನ್ನ ನಂಬಿ ಮನೋಹರ್ ತನ್ನ ಜೀವವನ್ನೇ ಬಲಿ ಕೊಟ್ಟ. ಇಲ್ಲಿ ಪ್ರೀತಿ ಒಂದು ಜೀವವನ್ನೇ ಇಲ್ಲದ ಹಾಗೆ ಮಾಡಿಬಿಡ್ತು. ಜೀವನದಲ್ಲಿ ಪ್ರೀತಿ ಬೇಕು, ಆದರೆ ಪ್ರೀತಿನೇ ಜೀವನ ಆಗಬಾರ್ದು. ಮನೋಹರ್ನಂತಹ ಇಂತಹ ಅದೆಷ್ಟೋ ಪ್ರೇಮಿಗಳಿಗೆ ನ್ಯಾಯ ಸಿಗಬೇಕಿದೆ. ಇದೇ ಈ ಹೊತ್ತಿನ ವಿಶೇಷ ಪ್ರೀತಿಯ ಬಲಿ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ GTV Kannada.
ಇದು GTV ಕನ್ನಡದ ಕೊಡುಗೆ.